ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಹತ್ತನೇ ಕಂತಿನ ಹಣನ ಡೇಟ್ನ ಫಿಕ್ಸ್ ಮಾಡಿದ್ದಾರೆ ಮತ್ತು ಸಮಯವನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಾನು ಫುಲ್ ಎಲ್ಲನೂ ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ಕೊಡ್ತೀನಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಅಂದರೆ ವೀಡಿಯೋನ ಎಲ್ಲೂ ಕೂಡ ಓಡಿಸ್ಕೊಂಡು ಹೋಗಿ ನೋಡ್ದೇ ಕೊನೆಯ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಹತ್ತನೇ ಕಂತಿನ ಹಣನ ಬಿಡುಗಡೆ ಮಾಡ್ತಿದ್ದಾರೆ. ಯಾವ ದಿನದಂದು ಬಿಡುಗಡೆ ಮಾಡ್ತಾರೆ ಅಂದರೆ ಮೇ ಏಳನೇ ತಾರೀಕು ಹಣನ ಬಿಡುಗಡೆ ಮಾಡ್ತಾರೆ. ಅಂದರೆ ಟೈಮ್ ಬಂದು ಹತ್ತುವರೆ ಒಳಗಡೆನೆ ನಿಮಗೆ ಬಿಡುಗಡೆ ಮಾಡ್ತಾರೆ. ಸಾಕಷ್ಟು ಜಿಲ್ಲೆಗಳಿಗೆ ಸಾಕಷ್ಟು ಮಹಿಳೆಯರಿಗೆ ಒಂಬತ್ತನೇ ಕಂತು ಆಗಲಿ ಮತ್ತು ಎಂಟನೇ ಕಂತಿನಾಗಲಿ ಹಣ ಬಿಡುಗಡೆ ಆಗಿಲ್ಲ. ಆದ್ದರಿಂದ ಅವರು ಕೇಳೋ ಕ್ವಶನ್ ಏನಂತಂದರೆ, ಎಂಟು ಒಂಬತ್ತನೇ ಕಂತು ಹಣನೇ ಬಂದಿಲ್ಲ ಮೇಡಮ್, ಹತ್ತನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರಾ, ಇದು ನಿಜನಾ ಅಂತ ಕೇಳ್ತಾ ಇದ್ದೀರಾ. ಹೌದು, ಹತ್ತನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರೆ. ಲೋಕಸಭೆ ಚುನಾವಣೆ ಇಪ್ಪತ್ತಾರನೇ ತಾರೀಕು ಇರೋದ್ರಿಂದ ಎಲ್ಲನೂ ಹಣ ಅಂತಂದರೆ ಎಂಟು ಒಂಬತ್ತು ಕಂತಿನ ಹಣ ಸಾಕಷ್ಟು ಮಹಿಳೆಯರಿಗೆ ಅಂದರೆ ತೊಂಬತ್ತು ಪರ್ಸೆಂಟ್ ಮಹಿಳೆಯರಿಗೆ ಬಿಡುಗಡೆ ಮಾಡಿದರು. ಒಂದು ಹತ್ತು ಪರ್ಸೆಂಟ್ ಮಹಿಳೆಯರಿಗೆ ಅವರ ಕಾರಣ ಅಂತಂದರೆ ಅವರ ಅಕೌಂಟಲ್ಲಿ ಏನೋ ಕಾರಣ ಇರೋದ್ರಿಂದ ಅವರ ಅಕೌಂಟ್ಗೆ ಹಣ ಬಂದಿಲ್ಲ, ಅವ್ರ ಬ್ಯಾಂಕಲ್ಲಿ ಏನೋ ತೊಂದರೆ ಇರೋದ್ರಿಂದ ಅವರ ಅಕೌಂಟ್ಗೆ ಬಂದಿಲ್ಲ ಹಣ. ಬಟ್ ಒಂಬತ್ತನೇ ಕಂತು ಎಂಟನೇ ಕಂತಿನ ಹಣ ಪೆಂಡಿಂಗ್ ಸೇರಿಸಿ ಹತ್ತನೇ ಕಂತು ಹಣನೂ ಕೂಡ ಏಳನೇ ತಾರೀಕು ಮೇ ಏಳನೇ ತಾರೀಕು ನಿಮಗೆ ಬರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಂದರೆ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ರೇಷನ್ ಕಾರ್ಡ್ಗೆ ಯಾವಾಗ ಹೊಸದಾಗಿ ಅಪ್ಲಿಕೇಶನ್ ಹಾಕಬೇಕು ಮತ್ತು ತಿದ್ದುಪಡಿಗೆ ಯಾವಾಗ ಡೇಟ್ ಕೊಟ್ಟಿದ್ದಾರೆ ಅಂತ ಸಾಕಷ್ಟು ಮಹಿಳೆಯರಾಗಲಿ ಸಾಕಷ್ಟು ಕೇಳ್ತಾ ಇದ್ದೀರಾ. ಆದರೂ ಕೂಡ ಹೇಳ್ತೀನಿ ಏನಂತಂದರೆ, ಇನ್ನೂ ಕೂಡ ಅಪ್ಡೇಟ್ ಬಿಟ್ಟಿಲ್ಲ ರೇಷನ್ ಕಾರ್ಡ್ ರೇಷನ್ ಕಾರ್ಡ್ ತಿದ್ದುಪಡಿಗೆ ಮತ್ತು ರೇಷನ್ ಕಾರ್ಡ್ ಹೊಸದಾಗಿ ಅರ್ಜಿ ಸಲ್ಲಿಸೋರಿಗೆ ಮತ್ತು ಅತ್ತೆ ಏನಾದ್ರು ಮರಣ ಹೊಂದಿದ್ದು ಸೊಸೆಗೆ ಏನಾದರೂ ಗೃಹಲಕ್ಷ್ಮಿ ಹಣ ಬರಬೇಕು ಅಂತಂದ್ಬಿಟ್ಟು ನೀವು ಏನಾದ್ರು ತಿದ್ದುಪಡಿ ಮಾಡಬೇಕು ಅಂತಂದ್ರೂ ಕೂಡ ಇನ್ನೂ ಬಿಟ್ಟಿಲ್ಲ ಸ್ನೇಹಿತರೆ. ಅಂತಂದರೆ ಹೊಸದಾಗಿ ಅರ್ಜಿಗಾಗಲಿ ತಿದ್ದುಪಡಿಗಾಗಲಿ ಇನ್ನೂ ಕೂಡ ಎಲ್ಲೂ ಅರ್ಜಿ ಬಿಟ್ಟಿಲ್ಲ. ಬಿಟ್ಟಾಗ ನಾನು ಆ ಅಪ್ಡೇಟ್ನ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಮತ್ತು ಇನ್ನೊಂದು ಅಂದರೆ ಹತ್ತನೇ ಕಂತಿನ ಹಣ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಖುದ್ದಾಗಿ ಹೇಳಿದ್ದಾರೆ. ಸಾಕಷ್ಟು ವಿರುದ್ಧ ಪಕ್ಷಗಳು ಅಂತಂದರೆ ತುಂಬ ಕಡೆ ಪ್ರಚಾರ ಮಾಡಿರೋದ್ರಿಂದ ಒಂಬತ್ತನೇ ಕಂತಿನ ಹಣಲೇ ಲಾಸ್ಟು, ಹತ್ತನೇ ಕಂತಿನ ಬಿಡುಗಡೆ ಮಾಡುವುದಿಲ್ಲ ಅಂತ ಹೇಳಿದ್ದಾರೆ. ಅಂತಂದರೆ ಕೇಂದ್ರ ಸರ್ಕಾರದಲ್ಲಿ ಏನಾದ್ರೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು ಅಂತಂದರೆ ಒಂಬತ್ತನೇ ಕಂತಿನ ಹಣನೇ ಲಾಸ್ಟು, ಹತ್ತನೇ ಕಂತಿನ ಹಣ ಗೃಹಲಕ್ಷ್ಮಿ ಹಣ ಕೊಡುವುದಿಲ್ಲ ಅಂತಂದ್ಬಿಟ್ಟು ಸಾಕಷ್ಟು ಜೆ ಡಿ ಎಸ್ ಆಗಲಿ ಮತ್ತು ಬಿ ಜೆ ಪಿ ಎಲ್ಲ ತುಂಬ ಕಡೆ ಪ್ರಚಾರ ಇದೇ ಕಡೆ ಇದೇ ಥರ ಪ್ರಚಾರ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ, ಹತ್ತನೇ ಕಂತಿನ ಹಣನ ಮೇ ಏಳನೇ ತಾರೀಕು ಬಿಡುಗಡೆ ಮಾಡ್ತೀವಿ, ಪೆಂಡಿಂಗ್ ಹಣನೂ ಕೂಡ ಜೊತೆಗೆ ಸೇರಿಸಿ ಹತ್ತನೇ ಕಂತಿನ ಹಣನ ಬಿಡುಗಡೆ ಮಾಡ್ತಿದ್ದೀವಿ ಅಂದ್ಬಿಟ್ಟು ಮಹಿಳೆಯರಿಗೆ ಇದೊಂದು ಸಿಹಿ ಸುದ್ದಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ರೇಷನ್ ಕಾರ್ಡ್ಗೆ ನೀವೇನಾದರೂ ಹೊಸ್ದಾಗಿ ಅಂತಂದರೆ ನಿಮ್ಮ ಅತ್ತೆ ಜಾಗದಲ್ಲಿ ಏನಾದ್ರೂ ಸೊಸೆನ ನೀವು ಗೃಹಲಕ್ಷ್ಮಿ ಹಣ ತಗೊಳ್ಳೋಕ್ಕೋಸ್ಕರ ನೀವು ಹೊಸ್ದಾಗಿ ಅರ್ಜಿ ಸಲ್ಲಿಸಬೇಕು ಅಂತಂದರೆ ನೀವು ಅವರ ನೇಮ ತೆಗ್ದಾಕ್ಬಿಟ್ಟು, ಅಂತಂದರೆ ನಿಮ್ಮ ಅತ್ತೆ ನೇಮ್ನ ತೆಗ್ದಾಕ್ಬಿಟ್ಟು ಸೊಸೆ ಫಸ್ಟು ಹಿರಿ ಸೊಸೆ ನೇಮ್ನ ನೀವು ಕೊಡಬೇಕಾಗುತ್ತೆ. ಕೊಟ್ಟಿರೋದಲ್ದೇ ರೇಷನ್ ಕಾರ್ಡನ್ನ ನೀವು ರೆಡಿ ಆದ ನಂತರ ನೀವು ಹೊಸ್ದಾಗಿ ಗೃಹಲಕ್ಷ್ಮಿ ಅರ್ಜಿಗೆ ಹಾಕಬೇಕಾಗುತ್ತೆ. ಗೃಹಲಕ್ಷ್ಮಿಗೆ ಇನ್ನೊಂದು ಸಲ ಅರ್ಜಿ ಹಾಕಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ಹೊಸಬರು ಯಾರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.